ನಮಸ್ಕಾರ ಸ್ನೇಹಿತರೆ, SiddhuJonnalagadda, RaashiiKhanna ಮತ್ತು SrinidhiShetty ಮುಖ್ಯ ಭೂಮಿಕೆಯ TelusuKada ಚಿತ್ರದ ಕತೆ ಹೇಗಿದೆ, ಇದರಲ್ಲಿ ಯಾವೆಲ್ಲ ಭಾವನೆಗಳಿವೆ ಅಂತ ನೋಡೋಣ ಬನ್ನಿ. ಈ ಸಿನಿಮಾ ಒಂದು ಮಾಡರ್ನ್ ಲವ್ ಸ್ಟೋರಿ. ಪ್ರೀತಿ, ಅಹಂ ಮತ್ತು ಆಧುನಿಕ ಸಂಬಂಧಗಳ ಜಟಿಲತೆಯನ್ನು ಈ ಚಿತ್ರ ಎತ್ತಿ ಹಿಡಿಯುತ್ತದೆ. ಕತೆಯ ನಾಯಕ ವರುಣ್. ವರುಣ್ ಅನಾಥ. ಬಾಲ್ಯದಿಂದಲೇ ಕುಟುಂಬದ ಪ್ರೀತಿಗಾಗಿ ಹಂಬಲಿಸುತ್ತಾ ಬೆಳೆದವನು. ಮದುವೆಯಾದರೆ ಆ ಕೊರತೆ ತುಂಬುತ್ತದೆ, ಒಂದು ಸುಂದರ ಕುಟುಂಬ ಕಟ್ಟಬಹುದು ಎಂಬುದು ಅವನ ಕನಸು. ಆದರೆ ಮೊದಲ ಪ್ರೀತಿಯಲ್ಲಿ ಆದ ನೋವು ಅವನನ್ನು ತುಂಬಾ ಜಾಗರೂಕನನ್ನಾಗಿ ಮಾಡಿರುತ್ತದೆ. ಅವನ ಜೀವನಕ್ಕೆ ಅಂಜಲಿ ಪ್ರವೇಶ ಮಾಡುತ್ತಾಳೆ. ಅಂಜಲಿ ವರುಣ್ನ ಆಲೋಚನೆಗಳಿಗೆ, ಭಾವನಾತ್ಮಕ ಆಳಕ್ಕೆ ಹೊಂದಿಕೆಯಾಗುತ್ತಾಳೆ. ಅವರು ಇಬ್ಬರೂ ಮದುವೆಯಾಗಿ ಸಂತೋಷದಿಂದ ಇರುತ್ತಾರೆ. ವರುಣ್ಗೆ ತನ್ನ ಕನಸು ನನಸಾಗಿದೆ ಎಂದು ಅನಿಸುತ್ತಿರುವಾಗ ಕಥೆಯಲ್ಲಿ ದೊಡ್ಡ ತಿರುವು ಸಿಗುತ್ತದೆ. ಮದುವೆಯಾದ ಸ್ವಲ್ಪ ಸಮಯದ ನಂತರ ಅಂಜಲಿಗೆ ತಾಯಿಯಾಗಲು ಸಾಧ್ಯವಿಲ್ಲ ಎನ್ನುವ ವೈದ್ಯಕೀಯ ಸಮಸ್ಯೆ ಇರುವುದು ಗೊತ್ತಾಗುತ್ತದೆ. ವರುಣ್ಗೆ ಮಕ್ಕಳಿಲ್ಲದೆ ಕುಟುಂಬ ಪೂರ್ಣವಾಗುವುದಿಲ್ಲ ಎಂಬ ಭಾವನೆ. ತಾಯಿಯಾಗಲು ಸಾಧ್ಯವಿಲ್ಲ ಎಂಬ ನೋವಿನಿಂದ ಅಂಜಲಿ ಕುಗ್ಗಿ ಹೋಗುತ್ತಾಳೆ. ಆಗ ಅಂಜಲಿಯ ಜೀವನಕ್ಕೆ ವೈದ್ಯ ರಾಗ ಪ್ರವೇಶವಾಗುತ್ತಾಳೆ. ರಾಗ ವರುಣ್ನ ಮಾಜಿ ಪ್ರೇಯಸಿ. ಮಕ್ಕಳಾಗಲು ಸಾಧ್ಯವಿಲ್ಲದಿದ್ದಾಗ ರಾಗ ಸರೋಗಸಿ ಮೂಲಕ ತಾಯಿಯಾಗುವ ಆಲೋಚನೆ ನೀಡುತ್ತಾಳೆ. ಆದರೆ ಅಚ್ಚರಿಯೆಂದರೆ ರಾಗ ತಾನೇ ಸರೋಗಸಿ ತಾಯಿಯಾಗಲು ಮುಂದೆ ಬರುತ್ತಾಳೆ. ಮುಂದಿನ ಸವಾಲು ಮತ್ತು ಸಂಘರ್ಷ. ವರುಣ್ನ ಪತ್ನಿ ಅಂಜಲಿ ಮತ್ತು ವರುಣ್ನ ಮಾಜಿ ಪ್ರೇಯಸಿ ರಾಗ, ಈ ಮೂವರ ನಡುವಿನ ಸಂಬಂಧಗಳ ಜಟಿಲತೆ ಇಲ್ಲಿಂದ ಶುರುವಾಗುತ್ತದೆ. ರಾಗ ಅಸಾಮಾನ್ಯ ನಿರ್ಧಾರ ತೆಗೆದುಕೊಂಡಿದ್ದು ಏಕೆ? ಅವಳ ನಿಜವಾದ ಉದ್ದೇಶ ಏನು? ವರುಣ್ ತನ್ನ ಪತ್ನಿ ಮತ್ತು ಮಾಜಿ ಪ್ರೇಯಸಿ ನಡುವಿನ ಈ ಸೂಕ್ಷ್ಮ ಪರಿಸ್ಥಿತಿಯನ್ನ ಹೇಗೆ ನಿಭಾಯಿಸುತ್ತಾನೆ? ಒಬ್ಬ ಗಂಡು ಈ ಪರಿಸ್ಥಿತಿಯಲ್ಲಿ ತನ್ನ ಪತ್ನಿಯ ನಿರೀಕ್ಷೆಗಳು, ಮಾಜಿ ಪ್ರೇಯಸಿಯ ಭಾವನೆಗಳು ಮತ್ತು ತನಗೆ ಕುಟುಂಬದ ಮೇಲಿರುವ ಹಂಬಲ ಇವುಗಳ ನಡುವೆ ಹೇಗೆ ಸಿಲುಕಿಕೊಳ್ಳುತ್ತಾನೆ? ಪ್ರೀತಿ, ತ್ಯಾಗ, ಅಹಂಕಾರ ಮತ್ತು ಮದುವೆ ಎಂಬ ಸಂಬಂಧದ ಜಟಿಲ ಮನಸ್ಥಿತಿಗಳನ್ನ ಈ ಸಿನಿಮಾ ಅನ್ವೇಷಿಸುತ್ತದೆ. ಒಟ್ಟನಿನಲ್ಲಿ TelusuKada ಕೇವಲ ತ್ರಿಕೋನ ಪ್ರೇಮಕಥೆ ಅಲ್ಲ, ಇದು ಒಂದು ಭಾವನಾತ್ಮಕ ಮತ್ತು ಕ್ಯಾರೆಕ್ಟರ್ ಡ್ರಿವನ್ ಡ್ರಾಮಾ. ಆಧುನಿಕ ಪ್ರೀತಿ ಮತ್ತು ಸಂಬಂಧಗಳ ಬಗ್ಗೆ ನಿಮಗೆ ಆಸಕ್ತಿ ಇದ್ದರೆ ಈ ಸಿನಿಮಾ ನೋಡಲೇಬೇಕು.